ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಇವತ್ತು ಸಿದ್ದೇಶ್ವರನದುರ್ಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಗ್ರಾಮ ಸಭೆಯನ್ನು ಮೊದಲನೇದಾಗಿ ನಾಡಗೀತೆ ನಾಡಗೀತೆಯೊಂದಿಗೆ ಚಾಲನೆ ಮಾಡೋಣ. ಎಲ್ಲರೂ ಎದ್ದು ನಿಂತ್ಕೊಂಡು ನಾಡಗೀತೆ ಗೌರವ ಸಲ್ಲಿಸ್ಬೇಕಂತಂದು ಕೇಳ್ಕೊಳ್ತೀವಿ.
ಹಿಂದ್ಗಡೆ ಬಂದ್ಬಿಡಿ, ಹಿಂದ್ಗಡೆ ಇರಲ್ಲ. ಲೈವ್ ಇದೆ, ಲೈವ್ ಅಲ್ಲಿ ಹಿಂದ್ಗಡೆ ಯಾರಾದ್ರೆ ಎಲ್ಲರೂ ಸ್ವಲ್ಪ ಮುಂದ್ಗಡೆ ಬನ್ನಿ.
ಬಗ್ಗೆ.
ಸ್ವಲ್ಪ ಮುಂದೆ ಬನ್ನಿ ಎಲ್ಲರೂ.
ಬರ್ತಾರಪ್ಪ.
ಕಪಿಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಮ್ಯ ಷಡಕ್ಷರಿ ಪೊನ್ನ ಪಂಪಲ ಕುಂತತಿ ಚನ್ನ ಕುಮಾರವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ.
ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶೈಲಕ ಹೊಯ್ಸಳರಾಳಿದ ನಾಡು, ರಂಗನ ಜಗನರ ನೆಚ್ಚಿನ ಬೀಡು, ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ. ಮನಗಳ ಹೋಲೋ ಹೊಳೆಗಳ ಧಾಮ, ಗಾಯಕ ವೈದಿಕರ ರಾಮ.
ಕುಣಿದಾಡುವ ಗೇಯ ಕನ್ನಡ ತಾಯಿಯ ಮಕ್ಕಳ ಗೇಯ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿರ್ತಕ್ಕಂಥವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದು ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಗ್ರಾಮ ಸಭೆಗೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳನ್ನು ಸ್ವಾಗತ ಕೋರ್ಬೇಕಂತಂದೇಳಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕೇಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಇಂದಿನ ಎರಡ್ ಸಾವಿರದ
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದು ಹಣಕಾಸು ಯೋಜನೆಯಡಿ
ಮೈಕ್ ಏನ್ ಬೇಡ, ಹಂಗೆ ಹೇಳ್ರಿ.
ವೆಚ್ಚದಲ್ಲಿ ಅಥವಾ ವೆಚ್ಚಗಳನ್ನು ಸಾಮಾಜಿಕ ಪರಿಶೋಧನಾ ಕಳೆದ ಹದಿನೈದನೇ ತಾರೀಕಿಂದ ಇಲ್ಲಿವರೆಗೂ ಆರು ದಿನ ಈಗ ನಮ್ಮ ತಾಲೂಕಿನ ಸಾಮಾಜಿಕ ಪರಿಶೋಧನಾ ತಂಡ ಬಂದ್ಬಿಟ್ಟು ಎಲ್ಲ ರೆಕಾರ್ಡ್ಸ್ಗಳು ನೋಡಿದ್ದಾರೆ, ಮತ್ತು ಜಾಬ್ ಕಾರ್ಡ್ಗಳು ಮನೆ ಮನೆ ಭೇಟಿ ಮಾಡಿದ್ದಾರೆ, ಮತ್ತು ಪ್ರತಿಯೊಂದು ರೆಕಾರ್ಡ್ಸ್ ವರ್ಕ್ಗಳೆಲ್ಲ ನೋಡಿ ಇಂದು ಇಂದಿನ ಒಂದು ಗ್ರಾಮ ಸಭೆಯಲ್ಲಿ ಮಂಡಿಸ್ಬೇಕಂದ್ರೆ ಇಂದಿನ ಇದು ನಾವು ಗ್ರಾಮ ಸಭೆ ಕರೆದೀವಿ. ಇಂದಿನ ಗ್ರಾಮ ಸಭೆಯಲ್ಲಿ ನಮ್ಮ ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ ಸುಮಿತ್ರಮ್ಮ ಬಂದು
ಸುಮಿತ್ರಮ್ಮ ಅವರು ಬಂದಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಇಂದಿನ ಸಭೆಗೆ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು, ಸಾಮಾಜಿಕ ಪರಿಶೋಧನೆ, ತಾಲೂಕು ಪಂಚಾಯತ್ ಚಳ್ಳಕೆರೆ ಅವರ ಆರ್ ಗಿರೀಶ್ ಅವರು ಕರೆದ ಈ ಒಂದು ಸಭೆಗೆ ಆಗಮಿಸಿರ್ತಾರೆ. ಅವರಿಗೂ ಸಹ ಈ ಒಂದು ಸಭೆಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಇಂದಿನ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾದ ಮುತ್ತುರಾಜ್ ಅವರು ಕೂಡ ಬಂದಿರ್ತಾರೆ. ಅವರಿಗೂ ಸಹ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ಇಂದಿನ ಸಭೆಗೆ ಆಗಮಿಸಿರುವ ಎಲ್ಲ ಗ್ರಾಮದ ಮುಖ್ಯಸ್ಥರಿಗೂ, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೂ, ನಮ್ಮ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಹಾಗೂ ತಾಲೂಕು ಸಾಮಾಜಿಕ ಪರಿಶೋಧನಾ ತಂಡದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇಂದಿನ ಸಭೆಯನ್ನು ಮೊನ್ನೆ ನೋಡಲ್ ಅಧಿಕಾರಿಗಳು ನಡೆಸ್ಕೊಳ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳನ್ನು ಸ್ವಾಗತ ಕೋರಿರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಮುಂದಿನ ಘಟ್ಟ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳು ಉದ್ಘಾಟನೆ ಮೂಲಕ ಗಿಡಕ್ಕೆ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕಂತ. ಇದಕ್ಕೆ ನೀರು ಹಾಕುವುದರ ಮೂಲಕ, ಉದ್ಘಾಟನೆ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕಂತಂದೇಳಿ ಕೇಳ್ಕೊಳ್ತೀನಿ.
ಇಬ್ರು ಬನ್ನಿ, ಯಾರು ಈ ಕಡೆ ಒಬ್ರು, ಈ ಕಡೆ ಒಬ್ರು. ಇಬ್ರು ಬನ್ನಿ. ಬನ್ನಿ. ಎಲ್ಲರೂ ನಿಂತ್ಕೊಳ್ಳಿ, ಪರವಾಗಿಲ್ಲ.
ಗಿಡಕ್ಕೆ ನೀರು ಹಾಕುವುದರ ಮೂಲಕ, ಉದ್ಘಾಟನೆ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿರ್ತಕ್ಕಂಥ ಆ, ಎಲ್ಲ ಆ, ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ
ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಆಹ್ವಾನ ಪತ್ರಿಕೆಯನ್ನು ಓದಿ ತಿಳಿಸ್ಬೇಕಂತಂದೇಳಿ ಪಂಚಾಯತಿ ಸಿಬ್ಬಂದಿಗಳ ಹತ್ರ ಕೇಳ್ಕೊಳ್ತೀವಿ.
ಅದು ಹಾಕೋಬೇಕಲ್ಲ ನಾವು ಆಟೋಮೆಟಿಕ್.
ಜಿಲ್ಲಾ ಪಂಚಾಯತಿ ಚಿತ್ರದುರ್ಗ, ತಾಲೂಕು ಪಂಚಾಯತಿ ಚಳ್ಳಕೆರೆ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಸಿದ್ದೇಶ್ವರದುರ್ಗ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಪ್ರಕಟಣೆ. ವಿಷಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕಾಸು ಆಯೋಗದ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ನಡೆಸುವ ಬಗ್ಗೆ
ಇಲ್ಲ ಮೈಕ್ తీసుకొని ಏ ಮೈಕ್ ಹೋಗೈತೆ, ಕೇಳಿಸ್ಬೇಕಲ್ಲ ಮೈಕ್ ಹೋಗೈತೆ. ಮುಂದಕ್ಕೆ ಹೋಗಿ
ಉಲ್ಲೇಖ ಸಾಮಾಜಿಕ ಪರಿಶೋಧನಾ
ಅಲ್ಲ
ಮಾತಾಡಿ ಕೇಳ್ತಲ್ಲ ಅಲ್ಲಿ.
ದಿನಾಂಕ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಪತ್ರದ ಸಂಖ್ಯೆ ದಿನಾಂಕ ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಗಲಾಟೆ ಮಾಡಿ
ಈ ಮೂಲಕ ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳ ಸಮಸ್ತ ಜನತೆಗೆ ತಿಳಿಯಪಡಿಸುವುದೇನೆಂದರೆ, ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇತರೆ ಅನುಷ್ಠಾನ ಇಲಾಖೆಗಳಲ್ಲಿ ಮತ್ತು ಹದಿನೈದನೇ ಹಣಕಾಸು ಆಯೋಗದಡಿ ಅನುಷ್ಠಾನಗೊಂಡು ಪಾವತಿಯಾಗಿರುವ ಕಾಮಗಾರಿಗಳ ಖರ್ಚು ವೆಚ್ಚದ ಬಗ್ಗೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ನಡೆಸಲಾಗುವುದು.
ಕೇಳೋದಿಲ್ಲ ನಾವು.
ಸದರಿ ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಗಳಾದ ಶ್ರೀ ಹರಿಪ್ರಸಾದ್, ಶಿಶು ಅಭಿವೃದ್ಧಿ ಅಧಿಕಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಳ್ಳಕೆರೆ ಇವರ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಯನ್ನು ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಮಸ್ತ ಗ್ರಾಮಸ್ಥರು, ವಿವಿಧ ಇಲಾಖೆಗಳ ಸಿಬ್ಬಂದಿಗಳು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸ್ತ್ರೀ ಶಕ್ತಿ ಸಂಘದ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ವಿವಿಧ ಸಮಿತಿ ಸದಸ್ಯರುಗಳು ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ನಿರ್ವಹಿಸುತ್ತಿರುವ ಜಾಬ್ ಕಾರ್ಡ್ದಾರರು, ತಾಂತ್ರಿಕ ಸಹಾಯಕರು ಮತ್ತು ಊರಿನ ಸಮಸ್ತ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೋರಿದೆ. ಪೂರ್ವಭಾವಿ ಸಭೆ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮತ್ತು ಸಾಮಾನ್ಯ ಮಾಹಿತಿ ಸಂಗ್ರಹಣೆ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಸಾಮಾಜಿಕ ಪರಿಶೋಧನಾ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಮಾಡಿರುತ್ತಾರೆ. ಕಡತ ಪರಿಶೀಲನೆ, ಕಾಮಗಾರಿಯ ಸ್ಥಳ ಪರಿಶೀಲನೆ, ಕೂಲಿ ಕಾರ್ಮಿಕರ ಮನೆ ಮನೆ ಭೇಟಿ, ಕೂಲಿ ಕಾರ್ಮಿಕರ ಗುಂಪು ಸಭೆ ಇದನ್ನು ದಿನಾಂಕ ಎರಡು ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಎರಡು ಇಪ್ಪತ್ತೈದರವರೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳಲ್ಲಿ ಸಾಮಾಜಿಕ ಪರಿಶೋಧನಾ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಮತ್ತು ಸಾಮಾಜಿಕ ಪರಿಶೋಧನಾ ತಂಡ ಹಾಗೂ ಇಲಾಖಾ ಅನುಷ್ಠಾನಾಧಿಕಾರಿಗಳು ಮಾಡಿರುತ್ತಾರೆ. ಸದರಿ ಗ್ರಾಮ ಸಭೆಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಗ್ರಾಮ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಕೋರಿದೆ. ಇಂತಿ ಸಿದ್ದೇಶ್ವರದುರ್ಗ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು, ಅಧಿಕಾರಿ ವರ್ಗ ಮತ್ತು ಎಲ್ಲಾ ಸಿಬ್ಬಂದಿ ವರ್ಗದವರು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಆಹ್ವಾನ ಪತ್ರಿಕೆಯನ್ನು ಓದಿ ತಿಳಿಸಿರ್ತಕ್ಕಂಥ ಪಂಚಾಯತಿ ಸಿಬ್ಬಂದಿ ಅವರಿಗೆ ತುಂಬ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ಈ ಕಾರ್ಯ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಪ್ರಾಸ್ತಾವಿಕ ನುಡಿಯನ್ನು ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು ಮಾತಾಡಬೇಕಂತಂದೇಳಿ ಕೇಳ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ಕೇಳುತ್ತಲ್ಲ ಹಿಂದ್ಗಡೆ ಇರೋರಿಗೆ? ಕೇಳುತ್ತಾ ಹಿಂದ್ಗಡೆ? ನಮ್ಗೆ ತುಂಬಾ ಲಾಂಗ್ ಆಯ್ತು. ಹೋದ ದಿವಸ ನಾವು ಸಾಮಾಜಿಕ ಪರಿಶೋಧನೆ ಒಂದು ಗ್ರಾಮ ಸಭೆನ ಹಮ್ಮಿಕೊಂಡಿದ್ವಿ. ಇದು ಉದ್ದೇಶ ತಮ್ಗೆಲ್ಲರಿಗೂ ಗೊತ್ತಿದೆ. ಸಾಮಾಜಿಕ ಪರಿಶೋಧನೆ ಏನಪ್ಪಾ ಅಂತಂದ್ರೆ ನಿಮ್ಮ ಏನು ಗ್ರಾಮ ಪಂಚಾಯತಿಯಲ್ಲಿ ಹೋದ ವರ್ಷ ಅಂದ್ರೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರವರೆಗೂ ಈ ಒಂದು ಆರ್ಥಿಕ ವರ್ಷದಲ್ಲಿ ಏನು ಗ್ರಾಮ ಪಂಚಾಯತಿಯಲ್ಲಿ ಮಹತ್ವ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಯೋಜನೆ ಸಂಬಂಧಪಟ್ಟಂತೆ ಹಾಗೂ ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಈ ಎರಡೂ ಯೋಜನೆ ಸಂಬಂಧಪಟ್ಟಂತೆ ಏನು ಖರ್ಚು ವೆಚ್ಚಗಳಾಗಿದೆವೋ ಅಥವಾ ಯಾವೆಲ್ಲ ಕಾಮಗಾರಿ ಅನುಷ್ಠಾನಗೊಂಡು ಪಾವತಿ ಕೂಡ ಆಗಿದೆ, ಆಮೇಲೆ ಯಾವ ಫಲಾನುಭವಿ ಸವಲತ್ತನ್ನು ಪಡ್ಕೊಂಡಿದ್ದಾರೆ, ಜೊತೆಗೆ ಯಾವ ಇಲಾಖೆಯಿಂದ ಕೂಡ ಈ ಕಾಮಗಾರಿ ಅನುಷ್ಠಾನಗೊಂಡು ಆಗಿದೆ ಅನ್ನೋದ್ರ ಬಗ್ಗೆ ಸವಿವರಾಗಿ ಒಂದು ಚರ್ಚೆ ಮಾಡತಕ್ಕಂಥ ಒಂದು ವೇದಿಕೆ ಕೂಡ ಆಗಿರುತ್ತೆ.
ಮನೆ ಭೇಟಿಯನ್ನು ಯಾವ ಯಾರು ಸರ್ ಇದು? ಹಾಂ.
ಇಲ್ಲಿ ಕೂಡ ಒಂದು ವಾರಗಳ ಕಾಲ ನಿಮಗೆ ಒಂದು ಪಂಚಾಯತಿಯಲ್ಲಿ ನಮ್ಮ ತಂಡ ಕೂಡ ಒಂದು ಭೇಟಿ ನೀಡಿ ಇಲ್ಲಿ ಕಟ್ಟಡವನ್ನು ಪರಿಶೀಲನೆ ಮಾಡಿ, ಮನೆ ಭೇಟಿ ಕೂಡ ಮಾಡಿ, ಕಾಮಗಾರಿಯ ಒಂದು ಸ್ಥಳವನ್ನು ಭೇಟಿ ಮಾಡಿ ಅಲ್ಲಿ ಕಂಡು ಬಂದಂತಹ ಅಂಶಗಳ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ತಕ್ಕಂಥ ಒಂದು ವೇದಿಕೆ ಕೂಡ ಆಗಿರುತ್ತೆ. ಬಟ್ ಈ ಒಂದು ಸಭೆಯಲ್ಲಿ ಕೂಡ ಈ ಏನು ನಮ್ಮ ತಂಡ ಕೂಡ ಯಾವೆಲ್ಲ ಕಾಮಗಾರಿ ಆಗಿದೆ ಅನ್ನೋದ್ರ ಬಗ್ಗೆ ಸವಿವರಾಗಿ ತಿಳಿಸ್ತಾ ಹೋಗ್ತಾರೆ. ಎಲ್ಲಿ ಯಾವ್ಯಾವ ಇಲ್ಲ ಸರ್, ಆ ಕಾಮಗಾರಿ ಆಗಿಲ್ಲ ಅಥವಾ ಕಾಮಗಾರಿ ಆಗದಲ್ಲೇ ಪೇಮೆಂಟ್ ಆಗಿದೆ, ಅಥವಾ ಕಾಮಗಾರಿ ಅರ್ಧಂಬರ್ಧ ಆಗಿದೆ ಅದು ಕೂಡ ಪೂರ್ಣ ಪ್ರಮಾಣದ ಪೇಮೆಂಟ್ ಆಗಿದೆ, ಅಥವಾ ನಾಗರಾಜ್ ಜಮೀನು ನಮ್ಮ ಜಮೀನು ಪಕ್ಕನಿದೆ, ಆ ವ್ಯಕ್ತಿ ಅಂತ ಬಂದ್ರೆ ಏನ್ ಕೆಲಸನೇ ಮಾಡ್ಕೊಂಡಿಲ್ಲ, ಕೃಷಿಯನ್ನು ಮಾಡ್ಕೊಂಡಿಲ್ಲ, ಬದಲಿನೂ ಮಾಡ್ಕೊಂಡಿಲ್ಲ, ಆದ್ರೂ ಕೂಡ ಪೇಮೆಂಟ್ ಆಗಿದೆ ಅಂತ ನಮ್ಗೆ ಏನಾದ್ರು ಗ್ರಾಮಸ್ಥರಲ್ಲಿ ಮಾಹಿತಿ ಇತ್ತು ಅಂತಂದ್ರೆ ಏನ ಅದನ್ನು ಮುಕ್ತಾಗಿ ಚರ್ಚೆ ಮಾಡೋಕ್ಕೂ ಕೂಡ ಅವಕಾಶ ಕೂಡ ಇದೆ. ಹಾಗಾಗಿ ಈ ಒಂದು ಸಭೆಯಲ್ಲಿ ಕೇವಲ ಉದ್ಯೋಗ ಯೋಜನೆ ಸಂಬಂಧಪಟ್ಟಂತೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಸಂಬಂಧಪಟ್ಟಂತೆ ಮಾತ್ರ ಚರ್ಚೆಗೆ ಅವಕಾಶ ಇರುತ್ತೆ. ಉಳಿದಂತ ನಿಮ್ಮ ಯಾವುದೇ ಒಂದು ಗ್ರಾಮದ ಇತರ ಸಮಸ್ಯೆಗಳು ಏನಾದ್ರು ಇತ್ತು ಅಂತಂದ್ರೆ ಸಭೆ ಮುಗಿದ ನಂತರ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲಿ ಇದ್ದಾರೆ, ಅವರ ಹತ್ರ ನೀವು ಅದನ್ನ ಚರ್ಚೆಯನ್ನ ಮಾಡಬೇಕು ಅಂತ ತಿಳಿಸ್ತಾ ಈ ಒಂದು ಗ್ರಾಮ ಸಭೆನ ಎಲ್ಲರೂ ಕೂಡ ಯಶಸ್ಸಗೊಳಿಸಬೇಕು ಅಂತ ಕೇಳ್ತಾ ಎರಡು ಮಾತನ್ನ ಮುಗಿಸಿ ಧನ್ಯವಾದಗಳು.
ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಮಾತಾಡಿರ್ತಕ್ಕಂಥ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದು ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಅನುಪಾಲನಾ ವರದಿಯ ಬಗ್ಗೆ ಮಾಹಿತಿ ಕೊಡಬೇಕಂತ ಹೇಳಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ.
ನೀರು ತಗೊಂಬರೋದು
ಏ ನೀರ್ ತಗೊಂಬರ ಒಂದ್ ನಾಲ್ಕೈದು.
ಬೆಳಿಗ್ಗೆ ಇನ್ನು
ಇದಾವ.
ಅಲ್ಲ, ಬಿಸಿಲು.
ಅದೇ ಒಳಗೆ ಎಲ್ಲರಿಗೂ ಇದೆ, ಮತ್ತೆ ಅವ್ರಿಗೆ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ನೀವು ಮಾತಾಡ್ತೀರಲ್ಲ ನೀವು. ಅವ್ರಿಗೆ ಮುಂಚಿಕ್ಕಿದ್ರಲ್ಲ, ನಾವೇನ್ ಮನುಷ್ಯರ ಅಲ್ಲ, ಅವ್ರ ಪಾತ್ರ ಮನುಷ್ಯರು. ಅಲ್ಲಿ ಕೊಟ್ಟಿದ್ದೀವಿ, ಅಲ್ಲಿ ತಿಳುವಳಿ ಆದ ನಂತರ ನೆಕ್ಸ್ಟ್ ಅವನ್ನ ಮುಂದಿನ ಎಲ್ಲ ಕೊಡಿ, ಎಲ್ಲರಿಗೂ.
ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಈ ಒಂದು ಸಾಮಾಜಿಕ ಪರಿಶೋಧನೆ ಸಂಬಂಧಪಟ್ಟಂತೆ ಅಡಾಕ್ ಸಭೆ ಅಂತ ಕೂಡ ಒಂದು ಕಮಿಟಿ ಇರುತ್ತೆ. ಯಾಕಪ್ಪ ಅಂತಂದ್ರೆ ನಾವು ಕೂಡ ಇಲ್ಲಿ ಒಂದು ಪ್ರತಿ ವರ್ಷ ಕೂಡ ಗ್ರಾಮ ಸಭೆಗಳನ್ನ ಮಾಡ್ತೀವಿ ಅಲ್ವಾ? ಆದ್ರೆ ಈ ಒಂದು ಗ್ರಾಮ ಸಭೆಯಲ್ಲಿ ಆಕ್ಷೇಪಣೆ ಆಗಿರ್ಬೋದು ಅಥವಾ ವಸೂಲಾತಿ ಆಗಿರ್ಬೋದು, ಇದಕ್ಕೆ ಪೂರಕವಾಗಿ ಸಂಬಂಧಪಟ್ಟಂತೆ ನಾವು ಆಕ್ಷೇಪಣೆ ವಸೂಲಾತಿ ಕೂಡ ಇಡ್ತೀವಿ ಆ ರಿಪೋರ್ಟ್ ಅಲ್ಲಿ. ಆದ್ರೆ ಆ ಸಂಬಂಧಪಟ್ಟ ಖಂಡಿಕೆಗಳನ್ನ ತೀರ್ಮಾನ ಮಾಡ್ಕೊಳ್ಳೋಕೆ ಒಂದು ತಾಲೂಕು ಪಂಚಾಯತ್ ಒಂದು ಅಡಾಕ್ ಸಭೆ ಅಂತ ಕೂಡ ಕರೀತಾ ಹೋಗ್ತಾರೆ. ಆ ಒಂದು ಅಡಾಕ್ ಸಭೆಯಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಲ್ಲಿ ಅಧ್ಯಕ್ಷತೆ ವಹಿಸಿರ್ತಾರೆ. ಆಮೇಲೆ ಅಲ್ಲಿ ಆರು ಜನ ಕಮಿಟಿ ಸದಸ್ಯರು ಕೂಡ ಇರ್ತಾರೆ. ಜಿಲ್ಲಾ ಪಂಚಾಯತ್ ಒಬ್ಬರು ಕೂಡ ಬರ್ತಾರೆ. ನಾನು ಕೂಡ ಕಮಿಟಿ ಸದಸ್ಯರು ಇರ್ತಿಲ್ಲ. ಆದ್ರೆ ಇಲ್ಲಿ ಏನಪ್ಪ ನಾವು ಆಕ್ಷೇಪಣೆ ವಸೂಲಾತಿ ಇಟ್ಟಿರ್ತಕ್ಕಂಥ ಕಾನೂನು ಅಲ್ಲಿ ಅದಕ್ಕೊಂದು ಪೂರಕ ದಾಖಲೆಗಳನ್ನು ಕೊಟ್ಟು ಅಲ್ಲಿ ತೀರ್ಮಾನ ಮಾಡ್ಕೊಬೇಕು. ಅಲ್ಲಿ ತೀರ್ಮಾನ ಮಾಹಿತಿಯನ್ನು ವರದಿಯನ್ನು ತಗೊಂಡ್ಬಂದು ಮತ್ತೆ ಈ ಒಂದು ಗ್ರಾಮ ಸಭೆಯಲ್ಲಿ ಮರು ಚರ್ಚೆ ಮಾಡಿ ಅದು ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ವಿಮರ್ಶೆ ಮಾಡಿ ಆ ಖಂಡಿಕೆಗಳನ್ನು ಕೈ ಬಿಡೋದಕ್ಕೆ ಒಂದು ಅವಕಾಶ ಕೂಡ ಇರುತ್ತೆ. ಮತ್ತೆ ಇಲ್ಲಿ ತಾಲೂಕು ಪಂಚಾಯತ್ಗೆ ಈ ಒಂದು ಏನು ಕೊಟ್ಟಿದ್ದಾರೆ, ಬಟ್ ಅಲ್ಲಿಂದ ಯಾವುದೇ ಕಾರಣಕ್ಕೂ ಉತ್ತರ ಬಂದಿಲ್ಲ ಅಂತ ಪಿ ಡಿ ಕೂಡ ತಿಳಿಸಿದ್ದಾರೆ. ಹಾಗಾಗಿ ಈ ಹಿಂದಿನ ಸಾಲಿನಲ್ಲಿ ಏನು ಆಕ್ಷೇಪಣೆ ವಸೂಲಾತಿ ಇಟ್ಟಿದ್ರು ಆ ಖಂಡಿಕೆಗಳು ಯಾವ ಕೂಡ ತಿರುವಳಿ ಆಗಿಲ್ಲ, ಅದು ಖಂಡಿಕೆಗಳು ಹಾಗೆ ಪೆಂಡಿಂಗ್ ಇದೆ. ಅದು ಮುಂದಿನ ವರ್ಷಕ್ಕೆ ಏನಾದ್ರು ಕೊಟ್ಟರೆ ಅದು ನೆಕ್ಸ್ಟ್ ಗ್ರಾಮ ಸಭೆಯಲ್ಲಿ ಆ, ಈ ಆರೋಪ ಇದು ಗ್ರಾಮ ಸಭೆ ಇತ್ತು, ಅದು ತಿರುವಳಿ ಮಾಡೋಕೆ ಅನುಕೂಲ ಆಗುತ್ತೆ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಆಯೋಗಕ್ಕೆ ಸಂಬಂಧಿಸಿದಂತೆ ಅನುಪಾಲನೆ ವರದಿಯ ಬಗ್ಗೆ ಮಾಹಿತಿ ಕೊಟ್ಟಿರ್ತಕ್ಕಂಥ ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ವರದಿ ಹಿನ್ನೆಲೆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ಮೂರು ಸಾರಿ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರ ಒಂದು ಆರ್ಥಿಕ ವರ್ಷ ಅಂತಂದೇಳಿ ಗುರುತಿಸಿಕೊಂಡು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಾಮಾಜಿಕ ಪರಿಶೋಧನೆಯನ್ನು ಆ, ಮಾಡ್ತಾ ಇದ್ದೀವಿ. ಈಗ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್
ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಆರ್ಥಿಕ ವರ್ಷದಲ್ಲಿ ಒಟ್ಟು ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆಗಳಂತಂದೇಳಿ ಒಟ್ಟು ತೊಂಬತ್ಮೂರು ಕಾಮಗಾರಿಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಂಡು ಪಾವತಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ನಲವತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಕೂಲಿ ಮೊತ್ತ ಅಂತಂದೇಳಿ ಆಗಿರ್ತಕ್ಕಂಥದ್ದು. ಸಾಮಗ್ರಿ ಮೊತ್ತ ಅಂತಂದೇಳಿ ಒಂದು ಲಕ್ಷದ ತೊಂಬತ್ತು.
ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಸಾಮಗ್ರಿ ಮೊತ್ತ ಅಂತಂದೇಳಿ ಆಗಿರ್ತಕ್ಕಂಥದ್ದು. ಒಟ್ಟು ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಆರ್ಥಿಕ ವರ್ಷದಲ್ಲಿ ಒಟ್ಟು ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆಗಳು ಸೇರಿ ಒಟ್ಟು ನಲವತ್ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು ಎಪ್ಪತ್ತೆರಡು ಕಾಮಗಾರಿಗಳು ಅನುಷ್ಠಾನಗೊಂಡು ಪಾವತಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ಮೂವತ್ತೆರಡು ಲಕ್ಷದ ಅರವತ್ಮೂರು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಖರ್ಚಾಗಿರ್ತಕ್ಕಂಥದ್ದು. ಮತ್ತೆ ಕೃಷಿ ಇಲಾಖೆಯಲ್ಲಿ ಹದಿನೇಳು ಕಾಮಗಾರಿಗಳು ಅನುಷ್ಠಾನಗೊಂಡು ಪಾವತಿಯಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ಏಳು ಲಕ್ಷ ಇಪ್ಪತ್ತೈದು ಸಾವಿರದ ಆರುನೂರ ಎರಡು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ಎರಡು ಕಾಮಗಾರಿಗಳು ಅನುಷ್ಠಾನಗೊಂಡು ಪಾವತಿಯಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ನಾಲ್ಕು ಲಕ್ಷ ಸಾರಿ ನಲವತ್ತೆಂಟು ಸಾವಿರದ ಆರುನೂರ ಅರವತ್ನಾಲ್ಕು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಮತ್ತೆ ಅರಣ್ಯ ಇಲಾಖೆಯಲ್ಲಿ ಒಂದು ಕಾಮಗಾರಿ ಅನುಷ್ಠಾನಗೊಂಡು ಪಾವತಿಯಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ಮೂವತ್ ಮೂವತ್ತಾರು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಮತ್ತೆ ಪಿ ಆರ್ ಡಿ ಇಲಾಖೆಯಲ್ಲಿ ಒಂದು ಕಾಮಗಾರಿ ಅನುಷ್ಠಾನಗೊಂಡು ಪಾವತಿಯಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ಆ ತೊಂಬತ್ತೇಳು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಕೂಲಿ ಮೊತ್ತ ಅಂತೇಳಿ, ಸಾಮಗ್ರಿ ಮೊತ್ತ ಅಂತಂದೇಳಿ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ, ಒಟ್ಟು ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಪಿ ಆರ್ ಡಿ ಇಲಾಖೆಯಲ್ಲಿ ಖರ್ಚಾಗಿರ್ತಕ್ಕಂಥದ್ದು. ಒಟ್ಟು ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆಗಳು ಸೇರಿ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಆರ್ಥಿಕ ವರ್ಷದಲ್ಲಿ ಒಟ್ಟು ತೊಂಬತ್ಮೂರು ಕಾಮಗಾರಿಗಳು ಅನುಷ್ಠಾನಗೊಂಡು ಪಾವತಿಯಾಗಿದ್ದು, ಅದಕ್ಕೆ ಸಂಬಂಧಿಸಿದಂತೆ ಕೂಲಿ ಮೊತ್ತ ಅಂತಂದೇಳಿ ಒಟ್ಟು ಕೂಲಿ ಮೊತ್ತ ನಲವತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ, ಸಾಮಗ್ರಿ ಮೊತ್ತ ಅಂತಂದೇಳಿ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ, ಒಟ್ಟು ನಲವತ್ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಈ ಆರ್ಥಿಕ ವರ್ಷದಲ್ಲಿ ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆಗಳಲ್ಲಿ ಖರ್ಚಾಗಿರ್ತಕ್ಕಂಥ ಮೊತ್ತ. ಮತ್ತೆ ಮುಂದುವರೆದು ಅನುಬಂಧ ಮೂರರ ಪ್ರಕಾರ ಅಂತಂದೇಳಿ ಯಾವ್ಯಾವ ಹಳ್ಳಿಗಳಲ್ಲಿ ಎಷ್ಟೆಷ್ಟು ಜಾಬ್ ಕಾರ್ಡ್ಗಳು ನಮ್ಮ ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತೀವಿ ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಈಗ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಆರ್ಥಿಕ ವರ್ಷದಲ್ಲಿ ಪಂಚಾಯತಿ ಹಾಗೂ ಅನುಷ್ಠಾನ ಇಲಾಖೆಗಳು ಸೇರಿ ಒಟ್ಟು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು ಐದುನೂರ ನಾಲ್ಕು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ನಮ್ಮ ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಬಂದಿರತಕ್ಕಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಒಟ್ಟು ಈ ಕ್ಯಾದಿಗುಂಟೆ ಗ್ರಾಮದಲ್ಲಿ ಎಪ್ಪತ್ತಾರು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ನಮ್ಮ ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಬಂದಿರತಕ್ಕಂಥದ್ದು.
ಮುಂದುವರೆದು
ಮತ್ತೆ ಪಿಲ್ಲಳ್ಳಿ ಗ್ರಾಮದಲ್ಲಿ ನೂರ ಹನ್ನೆರಡು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ನಮ್ಮ ಸಾಮಾಜಿಕ ಪರಿಶೋಧನೆ ಪರಿಶೀಲನೆಗೆ ಬಂದಿರತಕ್ಕಂಥದ್ದು. ಗೌರಿಪುರ ಗ್ರಾಮದಲ್ಲಿ ಐವತ್ತೆಂಟು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ಪರಿಶೀಲನೆಗೆ ಬಂದಿರತಕ್ಕಂಥದ್ದು. ಮತ್ತೆ ಸಿದ್ದೇಶ್ವರದುರ್ಗ ಗ್ರಾಮದಲ್ಲಿ ಆ, ಒಟ್ಟು ಇನ್ನೂರ ಐವತ್ತೆಂಟು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ಪರಿಶೀಲನೆಗೆ ಬಂದಿರತಕ್ಕಂಥದ್ದು. ಒಟ್ಟು ಈ ಆರ್ಥಿಕ ವರ್ಷದಲ್ಲಿ ಎಲ್ಲಾ ಹಳ್ಳಿಗಳಲ್ಲಿ ಅನುಷ್ಠಾನ ಇಲಾಖೆಗಳು ಹಾಗೂ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲಾ ಇಲಾಖೆಗಳ ಎಲ್ಲಾ ಹಳ್ಳಿಗಳಲ್ಲಿ ಒಟ್ಟು ಐದುನೂರ ನಾಲ್ಕು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ಗಳು ನಮ್ಮ ಪರಿಶೀ ಪರಿಶೋಧನೆ ಪರಿಶೀಲನೆ ಬಂದಿರತಕ್ಕಂಥದ್ದು. ಈಗ ಈ ನಲವತ್ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ನಲವತ್ತೆಂಟು ರೂಪಾಯಿ ಈ ಮೊತ್ತ ಯಾವ್ಯಾವ ಕಾಮಗಾರಿಗಳಿಗೆ ಎಷ್ಟೆಷ್ಟು ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಯಾವ್ಯಾವ ಕಾಮಗಾರಿಗಳಿಗೆ ಎಷ್ಟೆಷ್ಟು ಖರ್ಚಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ.
ಕ್ಯಾತಗುಂಟೆ ಗ್ರಾಮದ ಗಿರಿಯಮ್ಮ ಕರೆಯಣ್ಣ ಇವರ ವಸತಿ ನಿರ್ಮಾಣ. ಇದಕ್ಕೆ ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ. ಸಿದ್ದೇಶ್ವರದುರ್ಗದ ಗ್ರಾಮದ ಕವಿತಮ್ಮ ಪಾಂಡುರಂಗಪ್ಪರವರ ಮನೆ ನಿರ್ಮಾಣ. ಇದು ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ಹದಿಮೂರು ಸಾವಿರದ ಎಂಟುನೂರ ಎಪ್ಪತ್ತೆರಡು. ಗೌರಿಪುರ ಗ್ರಾಮದ ಲಕ್ಷ್ಮೀದೇವಿ ಕೋಂ ಸಿದ್ದಯ್ಯ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ನಾಲ್ಕು ರೂಪಾಯಿ. ಸಿದ್ದೇಶ್ವರದುರ್ಗ ಗ್ರಾಮದ ಚಂದ್ರಕಲಾ ಕೋಂ ಎಸ್ ವೈ ಶ್ರೀರಾಮ್ ರೆಡ್ಡಿ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ. ಕ್ಯಾದಗುಂಟೆ ಗ್ರಾಮದ ಕೆ ವರಲಕ್ಷ್ಮಿ ಕೋಂ ಕೆ ವಿ ಸುರೇಶ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಸಿದ್ದೇಶ್ವರ ಗ್ರಾಮದ ಚಿತ್ತಮ್ಮ ಕೋಂ ಕಾಂತರಾಜ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು, ಪಾವತಿಯಾಗಿರುವಂತಹ ಮೊತ್ತ ಹನ್ನೊಂದು ಸಾವಿರದ ಅರವತ್ತು ರೂಪಾಯಿ. ಕ್ಯಾದಗುಂಟೆ ಗ್ರಾಮದ ಚಿತ್ತಮ್ಮ ಕೋಂ ರಾಜ್ಕುಮಾರ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವಂತಹ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಸಿದ್ದೇಶ್ವರದುರ್ಗದ ಗ್ರಾಮದ ಅಂಜಿನಮ್ಮ ಕೋಂ ರಾಮಾಂಜನೇಯವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವಂತಹ ಮೊತ್ತ ಎರಡು ಸಾವಿರದ ಎರಡುನೂರ ಹನ್ನೆರಡು ರೂಪಾಯಿ. ಗೌರಿಪುರ ಗ್ರಾಮದ ಲಕ್ಷ್ಮೀದೇವಿ ಕೋಂ ಕರಿಯಣ್ಣಯವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವಂತಹ ಮೊತ್ತ ನಾಲ್ಕು ಸಾವಿರದ ನಾಲ್ಕು ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಗೌರಿಪುರ ಗ್ರಾಮದ ಶಕುಂತಲಮ್ಮ ಕೋಂ ಎಂ ಕೃಷ್ಣಮೂರ್ತಿ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವಂತಹ ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ. ಕ್ಯಾದಗುಂಟೆ ಗ್ರಾಮದ ಚಿತ್ತಮ್ಮ ಕೋಂ ಚಂದ್ರಣ್ಣ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವಂತಹ ಮೊತ್ತ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ. ಕ್ಯಾದಗುಂಟೆ ಗ್ರಾಮದ ರಾಜಣ್ಣ ಸಿ ವಿ ಚಿತ್ತಪ್ಪ ಇವರ ಮನೆ ನಿರ್ಮಾಣ. ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಪಾವತಿಯಾಗಿರುವ ಮೊತ್ತ ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಹನ್ನೆರಡು ರೂಪಾಯಿ. ಸಿದ್ದೇಶ್ವರದುರ್ಗ ಗ್ರಾಮದ ರಂಗಮ್ಮ ಮಲ್ಲಯ್ಯ ಇವರ ಮನೆ ನಿರ್ಮಾಣ. ಇದಕ್ಕೆ ಪಾವತಿಯಾಗಿರುವ ಮೊತ್ತ ನಾಲ್ಕು ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಗೌರಿಪುರ ಗ್ರಾಮದ ಭಾಗ್ಯಮ್ಮ ಕುಂಬಾರಪ್ಪ ಇವರ ಮನೆ ನಿರ್ಮಾಣ, ಇದಕ್ಕೆ ಪಾವತಿಯಾಗಿರೋ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಪಿಲ್ಲಳ್ಳಿ ಗ್ರಾಮದ ಸಿದ್ದಮ್ಮ ನಾಗಪ್ಪ ಇವರ ಮನೆ ನಿರ್ಮಾಣ, ಇದಕ್ಕೆ ಪಾವತಿಯಾಗಿರೋ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ.
ಸ್ವಲ್ಪ ಜೋರಾಗಿ ಹೇಳಪ್ಪ. ಎಲ್ಲರಿಗೂ ಒಂದೇ ತರ ಇರಲ್ಲ, ಅರ್ಥ ಆಯ್ತಲ್ವಾ? ಎಲ್ಲರಿಗೂ ಒಂದೇ ತರ ವಾಯ್ಸ್ ಇರಲ್ಲ.
ಅಲ್ಲೇ ಹೋಗಿ ನಿಧಾನ ಮಾಡು,
ಸ್ವಲ್ಪ ನೀವು ಸ್ವಲ್ಪ ಸೈಲೆಂಟ್ ಆಗಿದ್ರೆ
ಪಿಲ್ಲಳ್ಳಿ ಗ್ರಾಮದ ಚೈತ್ರ ಕೋಂ ರಾಘವೇಂದ್ರ ಇವರ ಮನೆ ನಿರ್ಮಾಣ, ಇದಕ್ಕೆ ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು
ವಾಯ್ಸ್ ಎಲ್ರಿಗೂ ಒಂದೇ ತರ ಇರಲ್ಲ.
ಅದು ಇದೆಲ್ಲ ಖಾಲಿ ಹಾಕೋದಕ್ಕೆ ಜನಗಳು ಮಾತಾಡ್ತಾರಲ್ಲ, ಅದು ಕೇಳಿಸ್ಕೊಂಡಿರ್ಲಿ ಅಂತ.
ರೂಪಾಯಿ. ಪಾವತಿಯಾಗಿರೋ ಮೊತ್ತ ಹದಿನೇಳು ಸಾವಿರದ ಆರುನೂರ ತೊಂಬತ್ತಾರು ರೂಪಾಯಿ. ಗೌರಿಪುರ ಗ್ರಾಮದ ಸಿ ಕೆ ಮಹಾದೇವಿ ಕೋಂ ಎನ್ ನಾಗರಾಜ ಇವರ ಮನೆ ನಿರ್ಮಾಣ, ಇದಕ್ಕೆ ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ.
ಹಾ, ಅಷ್ಟೇ ನೋಡು.
ಪಾವತಿಯಾಗಿರೋ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ.
ಎಲ್ಲ ಸರ್ವನಾಶನ ಆಗೋಗ್ತಾರೆ ಅವ್ರು.
ಗೌರಿಪುರ ಗ್ರಾಮದ ಶಿವಮ್ಮ ಕೋಂ ಮಹಾಲಿಂಗಪ್ಪ ಇವರ ಮನೆ ನಿರ್ಮಾಣ, ಇದಕ್ಕೆ ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ. ಪಾವತಿಯಾಗಿರೋ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಸಿದ್ದೇಶ್ವರನದುರ್ಗ ಗ್ರಾಮದ T N Nagamani Kom Shashidhara P R ಇವರ ಮನೆ ನಿರ್ಮಾಣ, ಇದಕ್ಕೆ ಅಂದಾಜು ಮೊತ್ತ ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ. ಪಾವತಿಯಾಗಿರೋ ಮೊತ್ತ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಪಿಲ್ಲಳ್ಳಿ ಗ್ರಾಮದ ದುರ್ಗಮ್ಮ ಕೋಂ ನರಸಪ್ಪ ಇವರ ಕೃಷಿ ಹೊಂಡ ನಿರ್ಮಾಣ, ಇದಕ್ಕೆ ಅಂದಾಜು ಮೊತ್ತ ಎಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ. ಪಾವತಿಯಾಗಿರೋ ಮೊತ್ತ ಮೂವತ್ಮೂರು ಸಾವಿರದ ನೂರ ಎಂಬತ್ತು ರೂಪಾಯಿ.
ಮನೆದು ಮುಗೀತಾ? ಮನೆದು ಮುಗೀತಾ?
ಅಂದ್ರೆ ಕಂಟಿನ್ಯೂ ಬರೋಲ್ಲ.
ಅಲ್ಲ, ಮನೆದು ಮುಗಿದತ್ತೆ ಇವಾಗ.
ಇದಾವೆ ಆ ಕಡೆ ಜಗಳಂತೆ.
ಬಂದ ಓದ್ಕೊಂಡು ಬರ್ತಾರೆ. ಇಪ್ಪತ್ತೇಳು ಸಾವಿರ ಈಗ ಮನೆ ಕಟ್ಟಿರೋದು ಬಾಕ ಇದೆ ಅಲ್ವಾ?
One one.
ಯಾಕೆ ಪೂರ್ತಿ ಅಮೌಂಟ್ ಎರಡು ಸಾವಿರದ ಇಪ್ಪತ್ತೈದು ಯಾಕೆ ಪೂರ್ತಿ ಅಮೌಂಟ್ ಪೇ ಮಾಡಿಲ್ಲ?
ಒಂದು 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 ಸುರೇಶ್,
ಹೇಳು ಹೇಳು ಹೇಳು.
ಮಾರ್ಚ್ ಮೂವತ್ತೊಂದಕ್ಕೆ ಲಾಸ್ಟ್ ಇದು ಆಡಿಟ್.
ಹ್ಮ್, ಅಲ್ಲೇ ಹಳೇದು
ಮತ್ತೆ ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಆಗುತ್ತಲ್ಲ, ಅಲ್ಲಿಂದ ಅವೇ ವರ್ಕ್ ಎನ್ ಎಂ ಆರ್ ಇರ್ತವೆ.
ಅಲ್ಲಿ ಪೇಮೆಂಟ್ ಆಗಿದೆ.
ಮಾರ್ಚ್ ಒಳಗೆ ಯಾಕೆ ನೀವು ಆ ಎನ್ ಎಂ ಎಂ ಎಫ್ ಮಾಡಿಲ್ಲ ನೀವು?
ಅಂದ್ರೆ
ನೀನು ಹೇಳೋದು ಕೇಳ್ತೀನಿ. ಮಾರ್ಚ್ ಒಳಗೇನೆ ಯಾಕೆ ಎನ್ ಎಂ ಎಫ್ ಎಂ ಎಫ್ ಮಾಡಿಲ್ಲ ನೀವು?
ನೋಡ, ಈಗ ಮಾರ್ಚಿಗೆ ಬೇಸ್ಮೆಂಟ್ ಹಾಕಿರ್ತಾನೆ, ಮಾರ್ಚಿಗೆ ಬೇಸ್ಮೆಂಟ್
ಅಲ್ಲ, ಆ ಬೇಸ್ಮೆಂಟ್ ಹಾಕಿರೋದು ಬಿಡು, ಪೂರ್ತಿ ಆಗಿರೋ ಹೇಳು, ಪೂರ್ತಿ ಆಗಿರೋ ಹೇಳು.
ಹೇಳ್ತೀನಿ, ಒಂದ್ ನಿಮಿಷ ಹೇಳ.
ಇಲ್ಲ, ಇಲ್ಲ ಸಮಸ್ಯೆ ಇರೋದು.
ಮನೆ ಪೂರ್ತಿ ಆಗಿರಲ್ಲ ನಾವು ಅಂತ.
ಈಗ ಎಷ್ಟ್ ಬೇಸ್
ಈಗ ಬೇಸ್ಮೆಂಟ್ ಹಾಕಿ ಇಷ್ಟು ಮ್ಯಾಂಡೇಟ್ ಅಂತ ಹಾಕ್ಬೇಕು.
ಈಗ ಒಂದೇ ವರ್ಷದಲ್ಲಿ ಮನೆ ಕಟ್ಟಕ್ ಆಗಲ್ಲ ಯಾರಿಗೂ.
ಮಟ್ಟಕ್ಕೆ ಇಷ್ಟು ಮ್ಯಾಂಡೇಸ್ ಹಾಕ್ತೀಯಾ? ನಾಲ್ಕು ಸಾವಿರ ಹಾಕ್ತೀಯಾ? ಬೇಸ್ ಮಟ್ಟಕ್ಕೆ ನಾಲ್ಕು ಸಾವಿರ ಹಾಕ್ತೀಯಾ? ಸರಿ, ಓಕೆ, ನೀನು ಹೇಳಿದ್ ಸರಿ. ಏನೋ ಬಾಗಿಲು ಮಟ್ಟಕ್ಕೆ ಬರುತ್ತೆ, ತಿರ್ಗಾ ನಾಲ್ಕು ಸಾವಿರ ಹಾಕ್ತೀಯ, ಅದು ಸರಿ.
ಹ್ಮ್ ಹ್ಮ್
ಪೂರ್ತಿ ಆಗಿರೋ ಯಾಕೆ ಹಾಕಿಲ್ಲ?
ಯಾರ್ದ ಯಾರ್ದ
ಯಾಕೆ ಎನ್ ಎಂ ಹಾಕೋದಿಲ್ಲ? ಎಮ್ ಎಸ್ ಸುರೇಶಪ್ಪಂದು ಎಷ್ಟಾಗುತ್ತೆ?
ಅವ್ರದ್ದು ಇನ್ನೂ ಒಂದು ಈಗ ಹೇಳೋವರೆಗೆ ಅಣ್ಣ ನಿಮ್ದು ಆಯ್ತಾ ಅಣ್ಣ ನಿಮ್ದು?
ಮೂರು ಫ್ಲೋರ್ ಕಟ್ಟಿರಲ್ಲ, ಹಾಂ, ಎಷ್ಟಾಯ್ತಾ? ಹಾಂ, ತೆಗೀರಿ ತೆಗೀರಿ. ಹಾಂ, ಇಲ್ಲ ಇಲ್ಲ, ತೆಗಿ ತೆಗೀರಿ ಸರ್. ವರಲಕ್ಷ್ಮಿ ಸುರೇಶ ತೆಗೀರಿ.
ಈಗ ಒಂದ್ ನಿಮಿಷ ಕೇಳ್ರಿ.
ಸೊ ತೆಗೀರಿ ಇಲ್ಲಿ.
ಇಪ್ಪತ್ತೇಳು ಸಾವಿರ ಆಗತ್ತೆ ಅಂತ.
ಅಲ್ರಿ, ಒಂದ್ ನಿಮಿಷ ನಾವ್ ಹೇಳೋವಾಗ ಇಪ್ಪತ್ತೇಳು ಸಾವಿರದ
ಅದು
ಈಗ ಈಗ
ಅಂದಾಜು
ಹೇಳ್ರಿ ನೀವು.
ಜನರೇ ಕೇಳ್ಬೇಕು.
ಮೊತ್ತ ಅದು.